ಮುಂದೆ ಬಾಬಾ ಸಾಹೇಬರಿಗೆ ಗಾಂಧೀಜಿಯವ್ರ ಜೊತೆಗೆ ಒಂದು ಭೇಟಿ ಅವಕಾಶ ಸಿಕ್ತು. ನಾನು ಸುಮ್ಮನೆ ಎಕ್ಸ್ಪ್ಲೈನ್ ಮಾಡ್ತೀನಿ ಹೆಂಗೆ ಹೆಂಗೆ ನಡೆದಿದೆ ಬಾಬಾ ಸಾಹೇಬರ ಬದುಕು, ಹೇಗೆ ರಾಷ್ಟ್ರೀಯತೆಗೆ ತನ್ನಂತಾನು ತೆರೆದುಕೊಳ್ತು ಅಂತ. ಗಾಂಧೀಜಿಯವ್ರ ಮುಂದೆ ಹೋಗಿ ಕೂತಾಗ ಬಾಬಾ ಸಾಹೇಬರು ಆ ಆ ಘಟನೆಯು ಬಹಳ ಚೆನ್ನಾಗಿ ಬರೀತಾರೆ, ಧನಂಜಯ ಕೀರ್ ಪುಸ್ತಕದಲ್ಲಿ ಓದಬೇಕು ನೀವು. ಮಹಾತ್ಮ ಗಾಂಧೀಜಿ ಕೂತಿರ್ತಾರೆ, ಬಾಬಾ ಸಾಹೇಬರು ಬರ್ತಾರೆ, ಮಹಾತ್ಮ ಗಾಂಧೀಜಿಯವರು ಬಾಬಾ ಸಾಹೇಬರು ಬಂದಿರೋದು ನೋಡ್ತಾರೆ, ಆದರೆ ಮತ್ತೊಬ್ಬರ ಜೊತೆ ಮಾತನಾಡ್ತಾ ಇರ್ತಾರೆ, ಬಾಬಾ ಸಾಹೇಬ್ರ ಕಡೆ ನೋಡೋದೇ ಇಲ್ಲ. ಬೇರೆಯವರಾದ್ರೆ ಬಾಬಾ ಸಾಹೇಬರು, ಬೇರೆಯವರಾದ್ರೆ ಗಾಂಧೀಜಿ ಗ್ರೇಟು, ಎಷ್ಟೊತ್ತು ನೋಡ್ತಾರೋ ಅಷ್ಟೊತ್ತು ನೋಡ್ಲಿ ಅಂತ ಕಾಯ್ಕೊಂಡಿರ್ತಿದ್ರೇನೋ. ಇನ್ನು ಒಂದು ಸೆಕೆಂಡ್ ಆದರೆ ಬಾಬಾ ಸಾಹೇಬರು ಎದ್ದೋಗ್ತಾರೆ ಅಂತ ಪಕ್ಕದಲ್ಲಿದ್ದವ್ರಿಗೆ ಗೊತ್ತಾಗ್ತಿರುತ್ತೆ, ಇವನು ನಿನ್ನ ತಡೆಯೋಕ್ಕಾಗೋದಿಲ್ಲ, ಗ್ಯಾರಂಟಿ ಎದ್ದೋಗ್ತಾರೆ. ಅಷ್ಟೊತ್ತಿಗೆ ಗಾಂಧೀಜಿ ತಿರುಗ್ತಾರೆ, ಓ ನೀವು ಬಂದಿದ್ದೀರಾ ಅಂತ. ಬಾಬಾ ಸಾಹೇಬ್ರ ಜೊತೆ ಮಾತು ಶುರುವಾಗುತ್ತೆ. ಆ ಮಾತನ್ನು ಮಾತ್ರ ಓದಬೇಕು, ಇನ್ನೇನು ಓದದೆ ಹೋದ್ರೂ ಪರವಾಗಿಲ್ಲ. ಆ ಮಾತಿನಲ್ಲಿ ಗಾಂಧೀಜಿ ಹೇಳಿದ್ದಕ್ಕೆಲ್ಲ ಬಾಬಾ ಸಾಹೇಬರು ಬಹಳ ಪ್ರಖರವಾಗಿ ಉತ್ತರ ಕೊಡ್ತಾರೆ. ಒಂದ್ ಕಡೆ ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ನಾನು ಚಿರ್ನಾರ್ ಫೈರಿಂಗ್ ಕೇಸ್ನಲ್ಲಿ ಮತ್ತು ಈ ಅನೇಕ ವಿಭಾಗಗಳಲ್ಲಿ ನಿಮ್ಮ ದೇಶಭಕ್ತಿಯನ್ನ ಮೆಚ್ಚಿದ್ದೇನೆ ಅಂತ ಹೇಳ್ತಾರೆ. ಏನೋ ಬಾಬಾ ಸಾಹೇಬರನ್ನ ಪುಸ್ಲಾಯಿಸಬೇಕು ಅಂತ. ಈ ಮನುಷ್ಯನಿಗೆ ಪಂಪ್ ಹೊಡೆಯೋದು, ಯಾರಿಗೆ ಪಂಪ್ ಹೊಡೆಯೋದು ನೀವು? ಬಾಬಾ ನೀವು ಗಾಂಧೀಜಿಯವರನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಗಾಂಧೀಜಿಯವರು ಅಕ್ಕಪಕ್ಕದಲ್ಲಿದ್ದ ಅನೇಕರಿಗೆ ಪಂಪ್ ಹೊಡೆದ್ರು. ನಾನು ಗಾಂಧೀಜಿ ವಿರೋಧಿ ಅಲ್ಲ ರೀ, ಆದರೆ ನಾನು ಅನೇಕ ವಿಚಾರಗಳನ್ನು ಹೇಳಬೇಕಾಗಿರುವಂಥ ಸಂದರ್ಭದಲ್ಲಿ ಹೇಳ್ತಿದ್ದೀನಿ ಅಂತ. ಗಾಂಧೀಜಿ ಅನೇಕರಿಗೆ ಪಂಪ್ ಹೊಡೆದ್ರು, ಜೊತೆಯಲ್ಲಿದ್ದವ್ರನ್ನೆಲ್ಲ ಪಂಪ್ ಹೊಡೆದು ಏರಿಸಿದ್ರು, ಮತ್ತು ಯಾರ್ಯಾರು ಏರ್ತಿದ್ದಾರೆ ಅಂತ ಕಂಡ್ರೋ ಅವರನ್ನ ಕೊನೆಗೆ ಪ್ರಧಾನಿವರೆಗೂ ಮಾಡಿಸುವಂಥ ಪ್ರಯತ್ನ ಎಲ್ಲವನ್ನೂ ಗಾಂಧೀಜಿ ಮಾಡಿದ್ರು, ಬೇರೆ ಪ್ರಶ್ನೆ. ಆದರೆ ಬಾಬಾ ಸಾಹೇಬರನ್ನ ಮಾತ್ರ ಒಂದು ಚೂರು ಅಲಗಾಡಿಸ್ಲಿಕ್ಕಾಗ್ಲಿಲ್ಲ. ಬಾಬಾ ಸಾಹೇಬ್ರು ಏನು ಹೇಳಿದ್ರು ಗೊತ್ತಾ? ನನ್ನ ಉದ್ದೇಶ ನನ್ನ ಜನರ ಉದ್ಧಾರ ಮಾಡೋದು ಮಾತ್ರ, ಅದರ ದಿಸೆಯಲ್ಲಿ ಏನಾದರೂ ದೇಶಭಕ್ತಿಯ ಅಂಶ ಕಂಡು ಬಂದಿದ್ರೆ ಅದು ನಿಮಗೆ ಕಂಡು ಬಂದಿದೆ ಅಷ್ಟೇ, ನನ್ನ ಗುರಿ ಒಂದೇ ಒಂದು ಅಂತ ಬಾಬಾ ಸಾಹೇಬರು ತುಂಬ ಸ್ಪಷ್ಟವಾಗಿರುವಂಥ ದನಿಯಲ್ಲಿ ಗಾಂಧೀಜಿಗೆ ಉತ್ತರ ಕೊಟ್ಟರು. ಅದಾದ ನಂತರ ಅವ್ರು ಏನು ಹೇಳ್ತಾರೆ ಗೊತ್ತಾ? ಅವ್ರಿಗೆ ಒಂದು ಮಾತನ್ನು ಬಹಳ ಚೆನ್ನಾಗಿ ಹೇಳ್ತಾರೆ, ನಾನು ಶ್ರದ್ಧಾಪೂರ್ವಕವಾಗಿ ನನ್ನ ಜನರ ಮಾನವ ಹಕ್ಕುಗಳ ರಕ್ಷಣೆ ಮಾಡ್ತಿದ್ದೀನಿ. ಮುಂದಿನ ಪಾರ್ಟಿ ಏನು ಅಂತಂದ್ರೆ, ಅದು ಈ ದೇಶಕ್ಕೆ ತೊಂದರೆ ಆಗದಂತೆ ನನ್ನ ಜನರ ಮಾನವ ಹಕ್ಕುಗಳ ರಕ್ಷಣೆ ಮಾಡ್ತಿದ್ದೀನಿ ಅಂತ. ಇನ್ನೆಷ್ಟು ಹೇಳ್ಬೇಕ್ರಿ ಒಬ್ಬ ದೇಶಭಕ್ತ ಪ್ರಜೆ? ನಾನು ನನ್ನ ಜನರಿಗೆ ಒಳ್ಳೇದು ಮಾಡಬೇಕು ಅಂತ ದೇಶವನ್ನು ತುಂಡು ಮಾಡೋದಲ್ಲ. ಅನೇಕರು ಮಾಡ್ತಾರೆ, ನನ್ನ ಜನರಿಗೆ ಒಳ್ಳೇದಾಗಬೇಕು ಅಂದ್ರೆ ದೇಶ ನಾಶವಾದರೂ ಪರವಾಗಿಲ್ಲ ಅಂತನ್ನೋ ಪ್ರಯತ್ನ ಮಾಡ್ತಾರೆ. ನಾನು ಅಧಿಕಾರಕ್ಕೆ ಬರೋದಾದ್ರೆ ದೇಶ ತುಂಡಾದ್ರೂ ಪರವಾಗಿಲ್ಲ ಅಂತ ಹೇಳುವಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ನನ್ನ ಜನರ ಉದ್ಧಾರ ಆಗಬೇಕು, ಆದ್ರೆ ದೇಶಕ್ಕೆ ತೊಂದರೆ ಆಗದೆ ನೋಡ್ಕೊಳ್ತೀನಿ ಅಂತ. ಗಾಂಧೀಜಿ ಮುಂದೆ ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸಿಗೆ ಹೋಗ್ತಾರೆ. ಸೆಕೆಂಡ್ ರೌಂಡ್ ಟೇಬಲ್ ಕಾನ್ಫರೆನ್ಸಿಗೆ ಹೋದಾಗ ನಾನೊಂದು ಕೋಟ್ ನಿಮ್ಗೆ ಹೇಳಬೇಕು. ಯಾರೋ ಕೇಳಿದ್ರು ಆಗಲೇ, ಬಾಬಾ ಸಾಹೇಬರು ಪಾಪ್ಯುಲರ್ ಆಗದೆ ಇರೋದಕ್ಕೆ ಅಥವಾ ಈ ವಿಚಾರ ಗೊತ್ತಾಗದೆ ಇರೋದಕ್ಕೆ ನಮಗೇನಾದರೂ ಇದಿದೆಯಾ, ಏನು ಕಾನ್ಸ್ಪಿರಸಿ ಇದೆಯಾ ಅಂತ ಒಂದು ಕೋಟ್ ಇದೆ. ಬಾಬಾ ಸಾಹೇಬ್ರು ಹೇಳ್ತಾರೆ, ಅವ್ರದೇ ಪುಸ್ತಕದಿಂದ ತಗೊಂಡಿದ್ದೀನಿ. ಆ ಕೋಟ್ ನೋಡಿ ಎಷ್ಟು ಚೆನ್ನಾಗಿದೆ. ಬಾಬಾ ಸಾಹೇಬರು ಯಾಕೆ ಕೆಲವರು ರೀಡ್ ಆದ್ರು, ಪಟಾಪಟ್ ಶ್ರೀನಿವಾಸ್ ಹೇಳಿದ್ರು ನಾವೇ ತಪ್ಪು ಮಾಡಿದ್ವಿ, ನಾವು ಬಾಬಾ ಸಾಹೇಬರನ್ನ ಹಿಡಿದು ಕೂತ್ ಕೂತ್ಕೊಂಡ್ವಿ ಅಂತ. ಇಲ್ಲ ಪಟಾಪಟ್ರೆ, ಬಾಬಾ ಸಾಹೇಬರನ್ನ ಕೆಲವರು ಮಾತ್ರ ಹಿಡಿದು ಕೂತ್ಕೊಳ್ಳುವಂತೆ ಮಾಡಲಾಯ್ತು. ಯಾರು ಮಾಡಿದ್ರು? ಬಾಬಾ ಸಾಹೇಬರೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ, ನಾನು ಏನೂ ಇದಕ್ಕೆ ಸೇರಿಸೋದಿಲ್ಲ. ನಾನು ಕೇವಲ ಹೊಲೆಯರ ಮುಂದಾಳು ಎನ್ನುವುದು ಕಾಂಗ್ರೆಸ್ಸಿಗರ ಕೂಗು.
ಮಾದಿಗರ ಮುಂದಾಳುಗಳು ಅದಕ್ಕೆ ದನಿಗೂಡಿಸಿದ್ದಾರೆ. ಹೊಟ್ಟೆಪಾಡಿಗಾಗಿ, ಕಾಸಿಗಾಗಿ ಹೀಗೆಲ್ಲ ಬೇಕಾದ್ದನ್ನು ಮಾಡುವ ಅದೆಷ್ಟೋ ಜನರಿದ್ದಾರೆ. ಪುಣೆಯ ಕರಾರಾಯಿತು. ಆ ಕಾಲಕ್ಕೆ ಕಾಂಗ್ರೆಸ್ಸು ನನ್ನನ್ನು ಇಡೀ ಹಿಂದೂಸ್ತಾನದ ಅಸ್ಪೃಶ್ಯರ ನಾಯಕ ಅಂತ ಒಪ್ಕೊಳ್ತಾ ಇತ್ತು. ತರುವಾಯ ನಾನು ಕೇವಲ ಮುಂಬೈ ಇಲಾಖೆಯ ಅಸ್ಪೃಶ್ಯ ಸಮುದಾಯದ ಮುಂದಾಳುವಾಗಿದ್ದೇನೆ ಅಂತ ಅನ್ನತೊಡಗಿತು. ಇನ್ನೂ ಕೆಲವು ದಿನಗಳ ತರುವಾಯ ನಾನು ಕೊಂಕಣಸ್ಥ ಹೊಲೆಯರ ಮುಂದಾಳು, ಆಮೇಲೆ ನಾನು ಕೇವಲ ದಾಪೋಲಿ ತಾಲೂಕಿನ ಹೊಲೆಯರ ಮುಂದಾಳು ಎಂಬುದಾಗಿ ಕಾಂಗ್ರೆಸ್ಸು ಮುಂದಿನ ದಿನಗಳಲ್ಲಿ ಪ್ರಚಾರ ಮಾಡಬಹುದು. ಇದಕ್ಕಾಗಿ ಅವರಿಗೆ ಹೊಲೆಯ ಸಮುದಾಯದ ಜನರೇ ಸಿಗ್ತಾರೆ ಎಂದೆನ್ನಲು ಅಡ್ಡಿ ಏನೂ ಇಲ್ಲ. ಯಾರೇ ಆಗಲಿ ಕಾಂಗ್ರೆಸ್ ಅನ್ನು ವಿರೋಧಿಸಿ ನೋಡಲಿ, ಅಂದರೆ ನನ್ನ ಹೇಳಿಕೆಯ ಸತ್ಯಾಸತ್ಯತೆ ನಿಮಗೆ ಅರ್ಥವಾದೀತು ಅಂತ. ಯಾರಾದರೂ ಸರಿ, ನೀವು ಕಾಂಗ್ರೆಸ್ಸನ್ನು ವಿರೋಧಿಸಿ ನೋಡಿ, ಕಾಂಗ್ರೆಸ್ ನಿಮ್ಮನ್ನೊಂದು ಹಣೆಪಟ್ಟಿ ಕಟ್ಟಿ ನಿಮ್ಮನ್ನು ಮುಗಿಸಿ ಬಿಡುತ್ತೆ. ಬಾಬಾ ಸಾಹೇಬರು ಮುಗಿಸ್ತು. ಬಾಬಾ ಸಾಹೇಬರು ಇವತ್ತೇನಾದರೂ ಬದುಕಿದ್ದಾರೆ, ಈ ದಿಸೆಯಲ್ಲಿ ಬದುಕಿದ್ದಾರೆ ಅಂತಂದ್ರೆ ಅದಕ್ಕೆ ಅನೇಕರ ನಿರಂತರವಾದ ನಾಶವಾಗದ ಪ್ರಯತ್ನದ ಕಾರಣದಿಂದಾಗಿ ಬಾಬಾ ಸಾಹೇಬರು ಈ ಪರಿಸ್ಥಿತಿಯಲ್ಲಿ ಉಳ್ಕೊಂಡಿದ್ದಾರೆ. ಇಲ್ಲದೆ ಹೋಗಿದ್ರೆ ಕಾಂಗ್ರೆಸ್ ಅವರನ್ನು ಯಾವತ್ತೂ ಮುಗಿಸಿರ್ತಿತ್ತು ಅನ್ನೋದನ್ನ ಬಾಬಾ ಸಾಹೇಬರೇ ಹೇಳ್ತಾರೆ. ಬಾಬಾ ಸಾಹೇಬರು ಸಮತಾದಳವನ್ನು ಕಟ್ತಾರೆ. ಸಮತಾದಳವನ್ನು ಕಟ್ಟಿದಾಗ ಮೂಂಜೆಯವರ ಮಾತು, ಮೂಂಜೆ ಅಂತಂದ್ರೆ ಹಿಂದೂ ಮಹಾಸಭಾದ ಲೀಡರ್. ಮೂಂಜೆ ಅವರು ಏನ್ ಹೇಳ್ತಾರೆ ಅಂತಂದ್ರೆ, ನಾವು ಹಿಂದೂ ಮಹಾಸಭಾದವರು ಹಿಂದೂಗಳ ಒಂದು ಸಮರ್ಥವಾಗಿರುವಂಥ ಪಡೆಯನ್ನು ಕಟ್ಟಿ ಮುಸಲ್ಮಾನರ ಎದುರಿಗೆ ನಿಲ್ಲಿಸಬೇಕು ಅಂತ ಪ್ರಯತ್ನ ಪಟ್ವಿ. ಇಷ್ಟು ಡಿಸಿಪ್ಲಿನ್ಡ್ ಪಡೆ ಕಟ್ಟಲಿಕ್ಕೆ ನಮ್ಮ ಹತ್ರ ಆಗಲಿಲ್ಲ. ಆದರೆ ಬಾಬಾ ಸಾಹೇಬರು ಸಮತಾದಳವನ್ನು ಕಟ್ಟಿ ಒಂದು ಸಮರ್ಥವಾಗಿರುವಂಥ ಪಡೆಯನ್ನು ನಿರ್ಮಾಣ ಮಾಡಿದ್ದಾರೆ. ಬಹಳ ಹೆಮ್ಮೆ ಅನ್ಸುತ್ತೆ ನನಗೆ ಅಂತ ಮೂಂಜೆಯವರು ಹೇಳ್ತಾರೆ. ಇದರ ಉಲ್ಲೇಖ ಇದೆ. ಅಂದ್ರೆ ಬಾಬಾ ಸಾಹೇಬರ ಕುರಿತಂತೆ ಅವತ್ತಿನ ದಿನಗಳಲ್ಲಿ ಯಾವ ಜನರಿಗೆ ಯಾವ ಭಾವನೆ ಇತ್ತು ಅಂತ ನೀವು ಅರ್ಥ ಮಾಡ್ಕೋಬಹುದು. ಮತ್ತು ಬಾಬಾ ಸಾಹೇಬರು ರಾಷ್ಟ್ರ ರಕ್ಷಣೆಯಲ್ಲಿ ತಮ್ಮನ್ನು ತಾವು ಹೇಗೆ ತಗೊಂಡಿದ್ರು ಅನ್ನೋದನ್ನ ಯೋಚನೆ ಮಾಡ್ಬೋದು. ಕಾಂಗ್ರೆಸ್ ಎಲ್ಲಿವರೆಗೂ ಯೋಚನೆ ಮಾಡ್ತು ಅಂತಂದ್ರೆ, ಎರಡನೇ ಇದು ರೌಂಡ್ ಟೇಬಲ್ ಕಾನ್ಫರೆನ್ಸ್ಗೆ ಹೋಗಿದ್ರಲ್ಲ ಮಹಾತ್ಮ ಗಾಂಧೀಜಿ, ಅದರಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ವಿಚಾರವನ್ನು ಪ್ರತಿಪಾದಿಸಿದ್ರು ಅದರಲ್ಲಿ ದಲಿತರಿಗೆ ನಾವು ಒಂದು ಪ್ರತ್ಯೇಕವಾಗಿರುವಂಥ ಮತದಾನದ ವ್ಯವಸ್ಥೆ ಮಾಡಬೇಕು ಅಂತೆಲ್ಲ ಏನು ಚರ್ಚೆ ಇತ್ತು. ಮಹಾತ್ಮ ಗಾಂಧೀಜಿ ಕರೆದು ಏನು ಮಾಡಿದ್ರು, ನಾನು ಇದಕ್ಕೆ ಬೆಂಬಲ ಕೊಡಲಿಕ್ಕೆ ಸಿದ್ಧನಿದ್ದೀನಿ ಅಂತ ಹೇಳಿದ್ರು ಬಾಬಾ ಸಾಹೇಬ್ರ ಹತ್ರ. ಆದರೆ ಕೊನೆಗೆ ಮಹಾತ್ಮ ಗಾಂಧೀಜಿ ಅದಕ್ಕೆ ಬೆಂಬಲ ಕೊಡಲಿಲ್ಲ, ಉಲ್ಟಾ ಮಾಡಿದ್ರು. ನಾನು ನನ್ನ ಕೋಟ್ ಏನು ಹೇಳಲ್ಲ, ನಾನು ಹೇಳಿದ್ರೆ ತಪ್ಪಾಗ್ಬೋದು, ಆದರೆ ಬಾಬಾ ಸಾಹೇಬರ ಮಾತನ್ನೇ ಕೇಳಿ. ದುಂಡು ಮೇಜಿನ ಪರಿಷತ್ತಿನ ವೇಳೆ ಅಲ್ಪಸಂಖ್ಯಾತ ಕಮಿಟಿಯ ಸಭೆಯಲ್ಲಿ ಅವರು ಇತರ ಪ್ರತಿನಿಧಿಗಳು ದಲಿತ ವರ್ಗದ ಪ್ರತಿನಿಧಿತ್ವಕ್ಕೆ ಬೇಡಿಕೆಗೆ ಮಾನ್ಯತೆ ಇತ್ತರೆ ಅದಕ್ಕೆ ತಮ್ಮ ಅಡ್ಡಿ ಇಲ್ಲ ಅಂತ ಮಹಾತ್ಮ ಗಾಂಧೀಜಿ ಹೇಳಿದ್ರು. ಮತ್ತೆ ಇತರರೆಲ್ಲರೂ ಆ ಮಾನ್ಯತೆ ಕೊಟ್ಟಾಗ ಅವರು ಮಾಡಿದ್ದು ವಿಶ್ವಾಸಘಾತವಲ್ಲದೆ ಬೇರೇನಲ್ಲ.